ಟಾಯ್ಲೆಟ್ ರೂಮಿಗೆ ಬಟ್ಟೆ ತೊಳೆಯುವ ಸಾಬೂನು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹೌದು, ಮನೆಯಲ್ಲಿ ಕೆಟ್ಟದಾಗಿರುವಂತಹ ಕರೆ ಕಟ್ಟಿರುವಂತಹ 20-30 ವರ್ಷದ ಹಳೆಯ ಬಾತ್ರೂಮ್ ಕೂಡ ಸ್ವಚ್ಛವಾಗುತ್ತೆ ಈ ಒಂದು ಸಿಂಪಲ್ ಟಿಪ್ಪಿನಿಂದ. ಮನೆಯಲ್ಲಿ ಯಾವುದೇ ಖರ್ಚಿಲ್ಲದೆ ನೀವು ಮನೆಯಲ್ಲಿರುವ ಸಿಂಕ್ ಆಗಿರ್ಬೋದು, ಬಾತ್ರೂಮ್ ಟೈಲ್ಸ್ ಆಗಿರ್ಬೋದು, ಟ್ಯಾಪ್ ಆಗಿರ್ಬೋದು, ಎಲ್ಲವನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು, welcome to my channel. ಸ್ನೇಹಿತರೆ, ಇವತ್ತಿನ ಒಂದು ಯೂಸ್ಫುಲ್ ವಿಡಿಯೋ ಏನಪ್ಪ ಅಂತಂದರೆ, ಬಾತ್ರೂಮ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಅಥವಾ ನಮ್ಮ ಟಾಯ್ಲೆಟ್ ರೂಮ್ ಆಗಿರ್ಬೋದು, ಟ್ಯಾಪ್ ಆಗಿರ್ಬೋದು, ಸಿಂಕ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಈಸಿಯಾಗಿ ಮನೆಯಲ್ಲೇ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ನಾವು ಒಂದು ಲಿಕ್ವಿಡ್ನ ತಯಾರು ಮಾಡ್ಕೋಬೇಕು. ಆ ಲಿಕ್ವಿಡ್ನಿಂದ ನಾವು ಮನೆಯಲ್ಲಿರುವಂಥ ಪ್ರತಿಯೊಂದು ಬಾತ್ರೂಮ್ ಟೈಲ್ಸ್ನ ತೊಳೆದ್ಬಿಟ್ರೆ ಸಾಕು. ವಾರಕ್ಕೊಂದು ಟೈಮ್ ಈ ರೀತಿ ಮಾಡಿ ನೀವು ಮನೆಯಲ್ಲಿರುವಂಥ ಎಲ್ಲವೂ ಕೂಡ ಫಳ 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 ಅಂತ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಬಾತ್ರೂಮ್ ಟೈಲ್ಸ್ಗಳು. ಹಾಗಿದ್ರೆ ನೋಡೋಣ. ಫಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ರಿನ್ ಸೋಪ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಸೊ ರಿನ್ ಸೋಪ್ನ ತೊಗೊಂಡ್ಬಿಟ್ಟು ಅದನ್ನು ನೀವು ಸಣ್ಣದಾಗಿ ತುರಿದಿಟ್ಕೋಬೋದು. ಜಾಸ್ತಿ ಕ್ವಾಂಟಿಟಿದಲ್ಲಿ ಬೇಕಾಗೋದಿಲ್ಲ, ಸ್ವಲ್ಪ ಕ್ವಾಂಟಿಟಿದಲ್ಲಿ ತೊಗೊಂಡ್ರೆ ಸಾಕು. ಗೃಹಿಣಿಯರು, ಶ್ರೀಮತಿ ಪ್ರತಿಯೊಬ್ಬರು ಕೂಡ ಅಷ್ಟೇ, ನಮ್ಮ ಮನೆಯಲ್ಲಿರುವ ಹೆಣ್ಮಕ್ಕಳು ಯಾವುದೇ ಬಜೆಟ್ ಫ್ರೀ ಆಗಿರುವಂಥದ್ದು ವಿಡಿಯೋನ ತಪ್ಪದೆ ನೋಡಲೇಬೇಕು. ಯಾಕಂತಂದರೆ ನಾವು ಅಮೌಂಟ್ ಜಾಸ್ತಿ ಇದ್ದು ಬಜೆಟ್ ನಮ್ಮ ಮೀರಿ ಹೋಗಿರುವಂಥ ವೀಡಿಯೋಸ್ನ ನೋಡಿಬಿಟ್ಟು ನಾವು ಉಪಯೋಗ ಮಾಡಿಕೊಂಡ್ರೆ ಆಗೋದಿಲ್ಲ. ಮಧ್ಯಮ ವರ್ಗದಲ್ಲಿರುವ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ ಏನು ಕಷ್ಟ ಅಂತೇಳಿ. ಸೊ ಹಾಗಾಗಿ ಈ ಒಂದಿಷ್ಟು ಸಿಂಪಲ್ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ತಾ ಹೋದರೆ ನಿಮ್ಮ ಮನೆಯಲ್ಲಿ ಕೂಡ ಅಷ್ಟೇ ಬಜೆಟ್ ಫ್ರೆಂಡ್ಲಿಯಾಗಿ ನಿಮ್ಮ ಎಲ್ಲ ಕೆಲಸಗಳು ಕೂಡ ಈಸಿಯಾಗಿ ಮುಗಿದೋಗ್ಬಿಡುತ್ತೆ. ನಾನಿಲ್ಲಿ ಒಂದು ನ್ಯಾಪ್ತೋಲ್ ಬಾಲ್ನ ತೊಗೊಂಡಿದ್ದೀನಿ. ಸೊ ಕಲರ್ನಲ್ಲಿ ನ್ಯಾಪ್ತೋಲ್ ಬಾಲ್ಗಳು ಬರ್ತವೆ, ಅದನ್ನಾದರೂ ತೊಗೋಬೋದು, ಅಥವಾ ವೈಟ್ ಕಲರ್ ಇದೆ ಅದನ್ನಾದರೂ ತೊಗೋಬೋದು. ಇದಕ್ಕೆ ನುಸಿ ಮದ್ದು ಅಂತ ಕೂಡ ಕರೀತಾರೆ. ನೀವು ಯಾವುದಾದ್ರೂ ಜನರಲ್ ಸ್ಟೋರ್ನಲ್ಲಿ ಹೋಗಿ ಕೇಳಿದರೂ ಕೂಡ ಕೊಡ್ತಾರೆ, ನುಸಿ ಮದ್ದು ಅಂತ ಹೇಳಿದರೆ ಕೊಡ್ತಾರೆ. ಅಥವಾ ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಬಂದರೆ ಡಾಂಬರ್ ಗುಳಿಗೆ ಅಂತ ಕೂಡ ಹೇಳ್ತೀವಿ ಅದಕ್ಕೆ, ಅದನ್ನಾದರೂ ತೊಗೋಬೋದು. ಇಲ್ಲ ವೈಟ್ ಕಲರ್ ಇಲ್ಲ ಕಲರ್ನಲ್ಲಿ ಇದ್ದಿದ್ದನ್ನು ತೊಗೋಬೋದು. ಸೊ ಫಸ್ಟ್ ಇಲ್ಲಿ ನಾನು ರಿನ್ ಪೌಡರ್, ರಿನ್ ಏನಿದೆ ಅದನ್ನು ಸಣ್ಣದಾಗಿ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ನಿಮಗೆ ಹೇಳಿದಾಗೆ ನುಸಿ ಮದ್ದು ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು 2 ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ. ಸೊ ಈ ಸೋಡಾ ಹಾಕ್ಕೊಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಮನೆಯಲ್ಲಿ ಕಟ್ಟಿರುವಂಥ ಕರೆ ಕಟ್ಟಿರುವಂಥ ಹೊಲಸೇನಿದೆ ಅದು ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಕರೆ ಕಟ್ಟಿರುವಂಥ ಹೊಲಸಿಗೆ ನಾವು ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ಒಂದು 5 ನಿಮಿಷಗಳ ಕಾಲ ಹಾಗೆ ಇಡಬಹುದು ನೀವು. ಇದಕ್ಕೆ ನಾನಿಲ್ಲಿ ಬಿಸಿನೀರನ್ನ ತೊಗೊಂಡಿದ್ದೀನಿ. ನೀವು ಬಿಸಿನೀರು ನಿಮಗೆ ಕರೆಕ್ಟಾಗಿ ಅವಾಗಿಂದ ಅವಾಗೆ ಕುದಿಸ್ಕೊಂಡು ಹಾಕ್ಕೊಳಕ್ಕೆ ಆಗೋದಿಲ್ಲ ಅನ್ನೋ ಹಾಗಿದ್ರೆ ಬಿಸಿನೀರು
ಸೀದಾ ನೀವು ನಾನೇನು ಲಿಕ್ವಿಡ್ ಪೌಡರ್ ಏನು ತೋರಿಸಿದ್ನಲ್ಲ, ಸೊ ಅದನ್ನು ನೀವು ವಾಟರ್ನಲ್ಲಿ ಹಾಕಿಬಿಟ್ಟು ಒಂದು 5 ನಿಮಿಷಗಳ ಕಾಲ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಕುದಿಸ್ಕೊಂಬಿಡಿ. ಎಲ್ಲವನ್ನು ಎಟ್ ಎ ಟೈಮ್ ಕುದಿಸೋದ್ರಿಂದ ಕೂಡ ಒಂದು ಬೆನಿಫಿಟ್ ಇದೆ, ಸ್ವಲ್ಪ ಜೆಲ್ಲಿ ಜೆಲ್ಲಿ ಆಕಾರದಲ್ಲಿ ಬರುತ್ತೆ. ನಾವು ಬಿಸಿನೀರನ್ನ ಸೈಡಿಗಿಟ್ಟು ಕುದಿಸ್ಕೊಳೋದು ಬೇರೆ ಆಗುತ್ತೆ, ಬಿಸಿನೀರು ಕುದಿಸ್ಬೇಕಾದ್ರೆ ಎಲ್ಲ ಇಂಗ್ರೀಡಿಯೆಂಟ್ ಹಾಕಿ ಕುದಿಸೋದೇನಿದೆ ಅದು ಬೇರೆ ಆಗುತ್ತೆ. ಸೊ ಈ ರೀತಿ ನೀವು ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಉಳಿದಿರುವಂಥ ಸ್ವಲ್ಪ ಏನು ಉಳಿದಿದೆ ಅದನ್ನೆಲ್ಲ ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಹಾಕಿಬಿಡಿ. ನಾನು ಮೊದಲಿಗೆ ತೋರಿಸಿರುವಂಥ ಲಿಕ್ವಿಡ್ ಏನಿದೆ ಆ ಲಿಕ್ವಿಡ್ನ ನಾನಿಲ್ಲಿ ಒಂದು ಯಾವುದಾದ್ರೂ ಡಬ್ಬಿ ಏನಿದೆ ಆ ಡಬ್ಬಿದಲ್ಲಿ ತೊಗೊಳ್ಳಿ. ನಾನು ಇಲ್ಲಿ ಹ್ಯಾಂಡ್ ವಾಶ್ನಲ್ಲಿರುವಂಥ ಡಬ್ಬನ ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಈ ಲಿಕ್ವಿಡ್ನ ಹಾಕ್ತಾಯಿದ್ದೀನಿ. ಸೊ ಇದನ್ನು ನಾನು ಇನ್ನೊಂದು 2ರಿಂದ 3 ಸತಿ ಯೂಸ್ ಮಾಡ್ಕೋಬೋದು. ಯಾವುದೇ ಒಂದು ಸಣ್ಣ ಬಜೆಟ್ನಲ್ಲಿ ಇಷ್ಟು ಫ್ರೆಂಡ್ಲಿಯಾಗಿ, ಬಜೆಟ್ ಫ್ರೆಂಡ್ಲಿಯಾಗಿ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ಎಷ್ಟು ಈಸಿಯಾಗಿ ಮುಗಿಯುತ್ತೆ ಅಂತ ನೋಡಿ. ಸ್ವಲ್ಪ ಸ್ವಲ್ಪ ಸಾಕು, ಹೆಚ್ಚು ಬೇಕಾಗೋದಿಲ್ಲ. ಸೊ ನಾನು ಅವಾಗೆ ಲಿಕ್ವಿಡ್ನ ಏನು ತೆಗೆದಿಟ್ಟಿದ್ದೆ, ಸೊ ಅದನ್ನು ನಾನೀಗ ಸಿಂಕಿಗೆ ಹಾಕ್ತಾಯಿದ್ದೀನಿ. ಅವಾಗೆ ನಾನು ತೆಗೆದಿಟ್ಟಿರುವಂಥ ಲಿಕ್ವಿಡ್ ಏನಿದೆ, ಸೊ ಆ ಲಿಕ್ವಿಡ್ನ ನಾನು ಟಾಯ್ಲೆಟ್ ರೂಮ್ನಲ್ಲಿ ಹಾಕಿದೆ. ಸೊ ಆ ಟಾಯ್ಲೆಟ್ ರೂಮ್ನಲ್ಲಿ ಹಾಕಿರುವ ಲಿಕ್ವಿಡ್ ಏನಿದೆ ಒಂದು 10 ನಿಮಿಷಗಳ ಕಾಲ ಹಾಗೆ ಇರಬೇಕಾಗುತ್ತೆ. ಯಾಕಂತಂದರೆ ನಾವು ಒಂದು 10ರಿಂದ 15 ನಿಮಿಷ ಅದನ್ನು ಲಿಕ್ವಿಡ್ನ ಹಾಕಿಬಿಟ್ಟು ಹಾಗೆ ಬಿಡೋದ್ರಿಂದ ನಮಗೆ ಒಂದು ಬೆಸ್ಟ್ ಎಫೆಕ್ಟಿವ್ ಏನಪ್ಪ ಅಂತಂದರೆ, ಎಲ್ಲೆಲ್ಲಿ ಸ್ವಲ್ಪ ವೈಟ್ ವೈಟ್ ಟೈಪ್ನಲ್ಲಿ ಉಪ್ಪು ನೀರಿರೋ ಮನೆಯಲ್ಲಿ ಕಷ್ಟ ಗೊತ್ತಿರುತ್ತೆ, ಕರೆ ಕಟ್ಬಿಟ್ಟಿರುತ್ತೆ, ಕರ್ರಗಾಗ್ಬಿಟ್ಟಿರುತ್ತೆ, ತುಂಬ ದಿನಗಳ 20-30 ವರ್ಷಗಳಿಂದ ಇದ್ದೇ ಕಿರಿಕಿರಿ ಇರುತ್ತೆ. ಸೊ ಹಾಗಿದ್ದವ್ರಿಗೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಅರ್ಧ ತಾಸುಗಳ ಕಾಲ ನೀವು ಹಾಗೆ ಅದನ್ನು ಲಿಕ್ವಿಡ್ನ ಹಾಕಿ ಬಿಡಬೇಕಾಗತ್ತೆ. ಯಾವುದೇ ರೀತಿ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಬೇಡ, ಏನು ಬೇಡ. ಒಂದು ಅರ್ಧ ತಾಸುಗಳ ಕಾಲ ಅದು ನೆನೆಯೋಕೆ ಬಿಡಬೇಕು. ನಾವು ಫಸ್ಟು ಅದನ್ನು ಚೆನ್ನಾಗಿ ನೆನೆಯೋಕೆ ಬಿಡಬೇಕು. ಉಪ್ಪು ನೀರು ಇದ್ದರೆ ನಾವು ಎಷ್ಟೇ ಕಷ್ಟಪಟ್ಟು ಎಷ್ಟೇ ಕ್ಲೀನ್ ಮಾಡಿದರೂ ಹೋಗೋದಿಲ್ಲ, ಕ್ರಮೇಣವಾಗಿ ಕಮ್ಮಿ ಆಗಬೇಕು. ಸತತವಾಗಿ 1ರಿಂದ 2 ಸತಿ ಮಾಡಿದರೆ ಕಮ್ಮಿ ಆಗೋಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ನೋಡಿ, ನಾನು ಅವಾಗೆ ಹಾಕ್ಕೊಂಡಿರುವಂಥ ಲಿಕ್ವಿಡ್ ಏನಿದೆ ಎಷ್ಟು ಚೆನ್ನಾಗಿ ಬುರುಗ್ ಬರ್ತಾ ಇದೆ ನೋಡಿ. ಒಂದೇ ಒಂದು ಬ್ರಷ್ನಿಂದ ಒಂದು 2 ನಿಮಿಷ ತಿಕ್ಕೊಂಬಿಟ್ರೆ ಸಾಕು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಸಿಂಕ್ ಎಷ್ಟೇ ವೈಟ್ ವೈಟಾಗಿ ಕಾಣ್ತಾ ಇದ್ದರೆ, ಎಷ್ಟೇ ಹಳೆ ಸಿಂಕ್ ಆಗಿರ್ಬೋದು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಒಂದು ಟ್ಯಾಪ್ ಕೂಡ ಆಗಿರ್ಬೋದು, ಎಷ್ಟು ಶೈನಿಂಗಾಗಿ ಕೊಡ್ತಾ ಇದೆ ನೋಡಿ, ಎಷ್ಟು ನೀಟಾಗಿ ಕಾಣ್ತಾ ಇದೆ. ಹೊಸದರಂತೆ ಮತ್ತೆ ಹೊಸದರಂತೆ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ದಿನನಿತ್ಯ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂದರೂ ಕೂಡ ವೀಕ್ಲಿ ಒನ್ಸ್ ಇದನ್ನು ಯೂಸ್ ಮಾಡಿಬಿಡಿ ಸಾಕು. ಈ ರೀತಿ ಯೂಸ್ ಮಾಡೋದ್ರಿಂದ ನಿಮ್ಮ ಬಜೆಟ್ ಫ್ರೆಂಡ್ಲಿಯಾಗಿ ಕೂಡ ಇರ್ತೀರ. ನೀವು ಹೊರಗಡೆಯಿಂದ ಯಾವುದೇ ಥರದ ಎಕ್ಸ್ಟ್ರಾ ಒಂದಿಷ್ಟು ಲಿಕ್ವಿಡ್ನ ತರೋದು ತಪ್ಪುತ್ತೆ. ಮನೆಯಲ್ಲೇ ಈ ರೀತಿ ಲಿಕ್ವಿಡ್ನ ಮಾಡಿಕೊಂಡು ನೀವು ಯೂಸ್ ಮಾಡೋದ್ರಿಂದ ನಿಮಗೂ ಕೂಡ ಅಷ್ಟೇ, ನೀವು ಒಂದಿಷ್ಟು ಕಮ್ಮಿ ಅಮೌಂಟ್ನ ನೀವು ಸೇವ್ ಮಾಡ್ಬೋದು, ಎಷ್ಟೋ ಖರ್ಚನ್ನ ನೀವು ಉಳಿತಾಯ ಮಾಡ್ಬೋದು. 1000-500 ರೂಪಾಯಿ ಖರ್ಚುಗಳ ಕಾಲ ನೀವು ಉಪಯೋಗಿಸ್ಕೊತ ಅದನ್ನು ಉಳಿತಾಯ ಮಾಡೋದ್ರಿಂದ ನಿಮ್ಮ ಫ್ಯೂಚರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರೋ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮಗೆ ಫಸ್ಟು ನೋಟಿಫಿಕೇಷನ್ ಸಿಗುತ್ತೆ. ಸೊ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತೇಳಿ, ನೀಟಾಗಿ ಎಷ್ಟು ಶೈನಿಂಗಾಗಿ ಕೊಡ್ತಾ ಇದೆ, ನೀವು ಹೊಸದು ಹೇಗಾಗಿದೆ ಆ ರೀತಿ ಕಾಣ್ತಾ ಇದೆ. ನಾನು ಇಲ್ಲಿ ಸಿಂಕ್ ಎಲ್ಲ ತೊಳೆದು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಬನ್ನಿ, ನಾವು ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಮೊದಲೇ ನಾನು ತೋರಿಸಿರೋ ಹಾಗೆ ಟಾಯ್ಲೆಟ್ ಮತ್ತು ಬಾತ್ರೂಮ್ ಎರಡನ್ನೂ ಕೂಡ ನಾನು ನೀಟಾಗಿ ಉಜ್ಜಿ ತಿಕ್ಕಿ ತೊಳೆದು ತೋರಿಸ್ತಾ ಇದ್ದೀನಿ. ಒಂದಿಷ್ಟು ಕೂಡ ಕರೆಗಳು ಕಾಣ್ತಾ ಇಲ್ಲ. ಜಸ್ಟ್ ನೀವು ಕೈಯಿಂದ ಹಿಂಗೊಂದು ಸ್ವಲ್ಪ ಬ್ರಷ್ ತೊಗೊಂಡು ಒಂದು 2 ಸೆಕೆಂಡ್ ನೀವು ತಿಕ್ಬಿಟ್ರೆ ಸಾಕು, ಹೆಚ್ಚು ನೀವು ಫೋರ್ಸ್ ಹಾಕೋದು ಬೇಕಾಗೋದಿಲ್ಲ.
ಮನೆಯಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಎರಡೂ ಕ್ಲೀನ್ ಇದ್ರೇ ನಮಗೆ ಚೆಂದ. ಯಾವುದೇ ರೀತಿಯಾದಂಥ ಅನಾರೋಗ್ಯ ಬರಬಾರ್ದು ಅಂದರೆ ಫಸ್ಟ್ ಹೇಳ್ತಾರಲ್ವಾ, ಸೊ ಊಟ ಆಗಿರ್ಬೋದು ಅಥವಾ ನೋಟ ಆಗಿರ್ಬೋದು, ಎರಡೂ ಚೆನ್ನಾಗಿದ್ದರೆ ಸಾಕು, ಯಾವುದೇ ಅನಾರೋಗ್ಯ ಬರೋದಿಲ್ಲ. ನೋಟ ಅಂತಂದರೆ ನಮ್ಮ ಹೆಲ್ತ್. ಸೊ ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕಂತಂದರೆ ನಾವು ಮೊದಲು ಮನೆಯನ್ನು ಚೆನ್ನಾಗಿಟ್ಕೋಬೇಕು. ನಮ್ಮ ಒಂದು ಬಾತ್ರೂಮ್ ಆಗಿರ್ಬೋದು, ಒಂದು ಟಾಯ್ಲೆಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀಟಾಗಿ ಇಟ್ಕೋಬೇಕು. ಯಾವುದೇ ಖರ್ಚಿರಲಾರ್ದೆ ಶ್ರೀಮತಿಯರು ಇಷ್ಟೆಲ್ಲ ಸಣ್ಣ ಸಣ್ಣ ಹೆಲ್ಪಿನಿಂದ ಮನೇಲಿ ಮಾಡ್ತಾ ಇದ್ದಾರೆ ಅಂದರೆ ಅವರು ಒಂದು ಮಧ್ಯಮ ಕುಟುಂಬದವರೇ ಆಗಿರ್ತಾರೆ. ಸೊ ಅವರಿಗೆ ಈ ಥರ ಒಂದು ಸಿಂಪಲ್ ಟಿಪ್ಸ್ಗಳು ತುಂಬ ಅಂದರೆ ತುಂಬ ಇಷ್ಟ ಆಗ್ತವೆ. ಸೊ ಯಾರೆಲ್ಲ ಈ ಸಿಂಪಲ್ ಟಿಪ್ಸ್ನ ನೋಡಿ ಇಷ್ಟಪಡೋ ಹಾಗಿದ್ರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ಇಲ್ಲಿ ನೋಡಿದ್ರಲ್ಲ, ನಾನು ಜಸ್ಟ್ ನಿಮ್ಗೆ ಹೇಳಿದಾಗೆ ಯಾವುದೇ ರೀತಿಯಾದಂಥ ಒಂದಿಷ್ಟು ಫೋರ್ಸ್ ಹಾಕ್ಲಾರ್ದೆ ನಾನು ಜಸ್ಟ್ ತೊಳ್ಕೊಂಡೆ, ನೀರು ಹಾಕಿ ತೊಳ್ಕೊಂಡ್ರೆ ಸಾಕು, ಹೋಗ್ಬಿಡುತ್ತೆ. ಆದರೂ ನಿಮಗೆ ಒಂದಿಷ್ಟು ಹೆಲ್ಪ್ ಬೇಕನ್ನೋದ್ರಿಂದ ಒಂದಿಷ್ಟು ಬ್ರಷ್ ಹಾಕಿ ನೀವು ತೊಳ್ಕೊಂಬಿಟ್ರೆ ಸಾಕು. ಹಾಗೆ ಬನ್ನಿ, ನೆಕ್ಸ್ಟ್ ಬಂದುಬಿಟ್ಟು ಟಾಯ್ಲೆಟ್ ಕ್ಲೀನಿಂಗ್. ಸೊ ನಿಮಗೆ ನಾನು ಇದರಲ್ಲಿ ಟ್ಯಾಪ್ ಕ್ಲೀನಿಂಗ್ ತೋರಿಸಿದ್ದೀನಿ, ಹಾಗೆ ಸಿಂಕ್ ಕ್ಲೀನಿಂಗ್ ತೋರಿಸಿದ್ದೀನಿ, ಈವನ್ ಬಾತ್ರೂಮ್ ಕ್ಲೀನಿಂಗ್ ಕೂಡ ತೋರಿಸಿದ್ದೀನಿ. ಹಾಗೆ ಇದಕ್ಕೂ ಕೂಡ ಅಷ್ಟೇ, ಟಾಯ್ಲೆಟ್ ಕ್ಲೀನಿಂಗಿಗೆ ನೀವು ಜಾಸ್ತಿ ಟೆನ್ಷನ್ ತೊಗೊಂಡು ತಿಕ್ಕಿ ತೊಳೆಯೋ ನೆಸೆಸಿಟಿನೇ ಇಲ್ಲ. ಜಸ್ಟ್ ಲೈಟಾಗಿ ಬ್ರಷ್ ಮಾಡಿಕೊಂಡು ನೀಟಾಗಿ ಒಂದು 2 ಸೆಕೆಂಡ್ ಹಿಂಗೆ ತಿಕ್ಬಿಟ್ರೆ ಸಾಕು, ಎಲ್ಲ ಹೋಗ್ಬಿಡುತ್ತೆ. ಯಾಕಂದರೆ ನಾನು ಆಲ್ರೆಡಿ ಇದನ್ನು 10 ನಿಮಿಷಗಳ ಕಾಲ ನೆನೆ ಹಾಕಿಟ್ಟಿರೋದ್ರಿಂದ ಜಾಸ್ತಿ ಹೊಲಸೆ ಇರೋದಿಲ್ಲ, ನೀಟಾಗಿ ಎಲ್ಲವೂ ಕ್ಲೀನಾಗಿರುತ್ತೆ. ಈ ರೀತಿ ನೀವು ಪದೇ ಪದೇ ರಿಪೀಟಾಗಿ ಮಾಡ್ತಾ ಹೋದರೆ ನಿಮ್ಮ ಟಾಯ್ಲೆಟ್ ರೂಮ್ ಎಲ್ಲವೂ ಕ್ಲೀನ್ ಆಗುತ್ತೆ. ಬಾತ್ರೂಮ್, ಸಿಂಕ್, ಟ್ಯಾಪ್ ಎಲ್ಲವೂ ಕೂಡ ಒಂದೇ ಒಂದು ಲಿಕ್ವಿಡಿನಿಂದ ಕ್ಲೀನ್ ಆಗೋದಂತೂ ಗ್ಯಾರಂಟಿ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಜಸ್ಟ್ ನಾನೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿದ ತಕ್ಷಣವೇ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.